ಉತ್ತರ karnataka ದ ಸೂಪರ್ ಸ್ಟಾರ್ Balu Belagundi ಸರಿಗಮಪ ವೇದಿಕೆ ಮೂಲಕ ಯಾವ ರೀತಿ ಮಿಂಚ್ತಾ ಇದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಒಂದು ಕಾಲದಲ್ಲಿ ಉತ್ತರ karnataka ಮಂದಿಗೆ ಮಾತ್ರ ಚಿರಪರಿಚಿತ ಎಂಬಂತಿದ್ದ Balu Belagundi ಇವತ್ತು ಸೆಲೆಬ್ರಿಟಿಗಳಿಂದ ಹಿಡಿದು ಇಡೀ karnataka ಕ್ಕೆ ಚಿರಪರಿಚಿತ ಅನ್ನೋ ಹಾಗಾಗಿದೆ. ಸ್ಪಾಟಲ್ಲೇ ಸಾಹಿತ್ಯ ಬರೆದು ಅದಕ್ಕೆ ಧ್ವನಿಯಾಗೋದ್ರಲ್ಲಿ Balu Belagundi ಎಕ್ಸ್ಪರ್ಟ್. ಅದರಲ್ಲೂ ಕೂಡ ಜನಪದ ಹಾಡುಗಳನ್ನ ಅತ್ಯಂತ ಅದ್ಭುತವಾಗಿ ಹಾಡ್ತಾರೆ. ಆದರೆ ಕಳೆದ ಸಂಚಿಕೆಯಲ್ಲಿ ಅವರು ಹಾಡಿದಂಥ ಹಾಡಿಗೆ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಬೇಡುವೆನು ವರವನ್ನು ಹಾಡನ್ನ ಸರಿಗಮಪ ವೇದಿಕೆಯಲ್ಲಿ ಅವರು ಪ್ರಸ್ತುತಪಡಿಸಿದ್ರು. ಆ ಹಾಡಿಗೆ ಒಂದಷ್ಟು ಜನ ಅಸಮಾಧಾನವನ್ನ ಹೊರಹಾಕಿದ್ರು. ಯಾವ ರೀತಿ ನೆಗೆಟಿವ್ ಕಮೆಂಟ್ಗಳನ್ನ ಹಾಕಿದ್ರು ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸಿದ್ವಿ. ಆದರೆ ನಾವು ಇಲ್ಲಿ Balu Belagundi ಅವರ ವಿರುದ್ಧವಾಗಿ ಈ ವಿಡಿಯೋವನ್ನ ಮಾಡಿಲ್ಲ. ಬದಲಿಗೆ ಜನ ಯಾವ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ ಅನ್ನೋದನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡಿದ್ವಿ. ಇನ್ನು ಈ ವಿಡಿಯೋದ ಬಳಿಕ ಅವರ ಮೇಲೆ ಅವರ ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಪ್ರೀತಿ ಇಟ್ಟಿದ್ದಾರೆ ಅನ್ನೋದು ರಿವೀಲ್ ಆಯಿತು. Balu Belagundi ಅವರನ್ನ ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಪ್ರೀತಿಸ್ತಾರೆ, ನೆಗೆಟಿವ್ ಕಮೆಂಟ್ ಹಾಕಿದವರಿಗೆ ಯಾವ ರೀತಿ ತರಾಟೆಗೆ ತೆಗೆದುಕೊಂಡ್ರು ಅನ್ನೋದನ್ನ ಕಮೆಂಟ್ ಮೂಲಕ ನೀವು ಗಮನಿಸಿರಬಹುದು. Balu Belagundi ಅವರು ಬೇಡುವೆನು ವರವನ್ನು ಸಾಂಗನ್ನು ಹಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಅವರಿಗೆ ಜನಪದ ಹಾಡುಗಳನ್ನ ಚೆನ್ನಾಗಿ ಹಾಡಿ ಗೊತ್ತು, ಆದರೆ ಸಿನಿಮಾ ಹಾಡುಗಳನ್ನ ಹಾಡೋದಕ್ಕೆ ಅಷ್ಟು ಸರಿಯಾಗಿ ಬರಲ್ಲ. ಜನಪದ ಹಾಡುಗಳಲ್ಲಿ ಅವರು ಬೆಸ್ಟ್, ಆದರೆ ಸಿನಿಮಾ ಹಾಡನ್ನ ಅವರು ಹಾಳು ಮಾಡ್ತಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ರು. ಇದಕ್ಕೆ ಅವರ ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ರು. ಹಾಗಾದ್ರೆ ನೀವು ಹಾಡಿ ನೋಡೋಣ, ಬೇರೆಯವರನ್ನ ಕಮೆಂಟ್ ಮೂಲಕ ಹೀಗಳೆಯುವ ಬದಲು ನೀವ್ಯಾಕೆ ಹಾಡಬಾರ್ದು ಅಂತ ಪ್ರಶ್ನೆಯನ್ನ ಮಾಡಿದ್ರು. ನಿಮಗೆಲ್ಲ ಗೊತ್ತೇ ಇದೆ Balu Belagundi ಅವರ ಜನಪದ ಹಾಡುಗಳಿಗೆ ಯಾವ ರೀತಿ ಅಭಿಮಾನಿಗಳಿದ್ದಾರೆ ಅಂತ. ಅದರಲ್ಲೂ ಕೂಡ ಸರಿಗಮಪ ವೇದಿಕೆಗೆ ಬಂದ ಬಳಿಕ ಅವರ ಅಭಿಮಾನಿಗಳ ಸಂಖ್ಯೆ ಜೊತೆಗೆ ಅವರ ಯೂಟ್ಯೂಬ್ ವಾಹಿನಿಗಿರುವಂತಹ ಸಬ್ಸ್ಕ್ರೈಬರ್ಗಳ ಸಂಖ್ಯೆ ಯಾವ ಮಟ್ಟದಲ್ಲಿ ಏರಿಕೆ ಆಗಿದೆ ಅಂತ. ಸ್ನೇಹಿತರೆ, ಅವರು ಸರಿಗಮಪ ವೇದಿಕೆಗೆ ಬರುವಂತಹ ಸಂದರ್ಭದಲ್ಲಿ ಅವರ ಯೂಟ್ಯೂಬ್ ವಾಹಿನಿಯ ಸಬ್ಸ್ಕ್ರೈಬರ್ಗಳ ಸಂಖ್ಯೆ ಹನ್ನೊಂದು ಲಕ್ಷ ಆಯಿತು. ಆದರೆ ಇದೀಗ ಅದು ಹದಿನೇಳು ಲಕ್ಷವನ್ನ ದಾಟಿದೆ. ಆ ರೀತಿ ಏರಿಕೆಯನ್ನ ಕಂಡಿದೆ. ನೀವೇ ಊಹೆ ಮಾಡ್ಕೊಳ್ಳಿ ಯಾವ ರೇಂಜಿಗೆ ಅವರನ್ನ ಜನ ಪ್ರೀತಿಸ್ತಿದ್ದಾರೆ ಅಂತ.
ಇನ್ನು ಬಾಳು ಬೆಳಗುಂದಿ ಅವರ ಬಗ್ಗೆ ಒಂದಷ್ಟು ಜನ ನೆಗೆಟಿವ್ ಕಮೆಂಟ್ಸ್ನ ಹಾಕಿದ್ದಕ್ಕೆ ಅವರ ಅಭಿಮಾನಿಗಳು ಬೇಸರಗೊಂಡಿದ್ದಾರೆ. ಸಾಕಷ್ಟು ಜನ ಕಮೆಂಟ್ ಮೂಲಕವೇ ಒಂದಷ್ಟು ಉಗುಳಿದ್ದಾರೆ. ಜೈ ಬಾಳು ಅಣ್ಣ, ಜೈ ಜನಪದ ಅಂತ ಒಬ್ಬರು ಕಮೆಂಟನ್ನು ಹಾಕಿದ್ದಾರೆ. ನಮ್ಮ ಬಾಳು ಅಣ್ಣನನ್ನು ನೋಡಿ ಉರ್ಕೊಳ್ಳೋರು ಆ ಥರ ಕಮೆಂಟ್ ಹಾಕ್ತಾ ಇದ್ದಾರೆ. ಯಾರಿಗೆ ಬಾಳು ಅವರ ಬಗ್ಗೆ ಹೊಟ್ಟೆ ಉರಿ ಇದೆಯೋ ಅವರು ಈ ರೀತಿ ಮಾಡ್ತಾ ಇದ್ದಾರೆ. ಶಿಕ್ಷಣ ಸ್ವಲ್ಪ ಆಗಿದ್ರೂ ಕೂಡ ಅದ್ಭುತವಾದಂಥ ಟ್ಯಾಲೆಂಟ್ ಬಾಳು ಅವರಿಗಿದೆ. ಬಾಳು ಅಣ್ಣ ಸೂಪರ್ ಸಾಂಗ್, ಯಾರ ಮಾತು ಕೂಡ ನೀವು ಕೇಳಬೇಡಿ, ಕಮೆಂಟನ್ನು ಹಾಕಬೇಡಿ ಕೆಟ್ಟ ಕೆಟ್ಟದಾಗಿ, ಬಾಳು ಅಣ್ಣಂಗೆ ಸಪೋರ್ಟ್ ಮಾಡಿ ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಬಾಳು ಬೆಳಗುಂದಿ ಹಾಡು ಒಂದು ಪ್ರದೇಶಕ್ಕೆ ಮಾತ್ರ ಸೀಮಿತ ಅಂತ ಒಬ್ರು ಕಮೆಂಟನ್ನು ಹಾಕಿದ್ದಾರೆ. ಬಾಳು ಅಣ್ಣ ಹಾಡೋದನ್ನ ನೋಡಿ ಉರ್ಕೊಳ್ಬೇಡ್ರಿ ಅಂತ ಕಮೆಂಟನ್ನು ಹಾಕಿದ್ದಾರೆ. He is a talented person and down to earth ಅಂತ ಒಬ್ರು ಕಮೆಂಟನ್ನು ಹಾಕಿದ್ದಾರೆ. ಬಹುತೇಕ ಅಂದರೆ ನೈಂಟಿ ಏಯ್ಟ್ ಪರ್ಸೆಂಟ್ನಷ್ಟು ಜನ ಬಾಳು ಅವರಿಗೆ ಸಪೋರ್ಟನ್ನು ಮಾಡಿಯೇ ಅವರು ಕಮೆಂಟ್ಸ್ಗಳನ್ನು ಹಾಕಿದ್ದಾರೆ. ಬಾಳು ಅವರ ಏಳಿಗೆನ ಸಹಿಸೋದಕ್ಕೆ ಸಾಧ್ಯ ಆಗದಂಥ ಜನ ಈ ರೀತಿ ನೆಗೆಟಿವ್ ಕಮೆಂಟ್ಸ್ಗಳನ್ನು ಹಾಕ್ತಾ ಇದ್ದಾರೆ. ಆದರೆ ಬಾಳು ಹಾಗಲ್ಲ, ಅವರಲ್ಲಿ ನಿಜವಾದಂತಹ ಪ್ರತಿಭೆ ಇದೆ. ಪ್ರತಿಭೆ ಇರೋದಕ್ಕೆ ಅವರು ಇಷ್ಟರ ಮಟ್ಟಿಗೆ ಬೆಳೆದಿದ್ದಾರೆ, ಅವರಿಗೆ ಅಷ್ಟೊಂದು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ. ಜನಪದ ಹಾಡುಗಳ ಮೂಲಕವೇ ಅವರು ಸದ್ದು ಮಾಡಿದವರು. ಎಂಥ ಹಾಡು ಕೊಟ್ಟರೂ ಸರಿ ಅವರು ಹಾಡ್ತಾರೆ. ಅವರು ಸುಮ್ಮನೆ ಹಾಡದೆ ಅವರಿಗೆ ಯಾವುದೇ ರೀತಿಯಾದಂಥ ಕಮೆಂಟ್ಸನ್ನು ಕೊಡ್ತಾರಾ ಜಡ್ಜಸ್? ಚೆನ್ನಾಗಿ ಹಾಡಿರೋದಕ್ಕೆ ಚೆನ್ನಾಗಿ ಕಮೆಂಟ್ಸನ್ನು ಕೊಡ್ತಾ ಇದ್ದಾರೆ ಹೊರತು ಸುಮ್ಮ ಸುಮ್ಮನೆ ಕಮೆಂಟ್ಸ್ ಕೊಡ್ತಾರಾ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಬಹುತೇಕರು ಬಾಳು ಬೆಳಗುಂದಿ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆಯೇ ಇಂತಹ ಕಮೆಂಟ್ಸ್ಗಳಿಗೆ ನೀವು ತಲೆಯನ್ನು ಕೆಡಿಸ್ಕೋಬೇಡಿ, ಹೇಳೋರು ಹೇಳ್ತಾನೆ ಇರ್ತಾರೆ, ನೀವು ಮುಂದಕ್ಕೆ ಸಾಗ್ತಾ ಇರಿ, ಸದಾ ನಾವು ನಿಮಗೆ ಬೆಂಬಲವನ್ನು ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಬಾಳು ಬೆಳಗುಂದಿ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ಲ. ಜನ ಏನೇ ಮಾತನಾಡಲಿ ಅಥವಾ ಜಡ್ಜಸ್ ಏನೇ ಕಮೆಂಟ್ ಕೊಡಲಿ, ನಾವು ಇಷ್ಟು ದಿನ ಬಾಳು ಬೆಳಗುಂದಿ ಅವರನ್ನು ಪ್ರೀತಿಸ್ತಾ ಇದ್ವಿ, ಇನ್ನೂ ಕೂಡ ಪ್ರೀತಿಸ್ತೀವಿ. ನಮ್ಮ ಪ್ರೀತಿ, ನಮ್ಮ ಅಭಿಮಾನ ಯಾವತ್ತೂ ಕೂಡ ಕಡಿಮೆ ಆಗಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಬಾಳು ಅವರಿಗೆ ಎಷ್ಟೇ ನೆಗೆಟಿವ್ ಕಮೆಂಟ್ಸನ್ನು ಹಾಕಿದರೂ ಕೂಡ ಅವರ ಅಭಿಮಾನಿಗಳು ಮಾತ್ರ ಅವರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಅದಕ್ಕೆ ಹೇಳೋದು, ಯಾರೇ ಸ್ಟಾರ್ಗಳಿರಲಿ ಅಥವಾ ಯಾವುದೇ ಸೆಲೆಬ್ರಿಟಿಗಳು ಇರಲಿ, ಅವರಿಗೆ ಅಭಿಮಾನಿಗಳೇ ಆಸ್ತಿ ಅಂತ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.